ಇಂಡಿಯನ್ ಪ್ರೀಮಿಯರ್ ಲೀಗ್ 2019ರ ಟೂರ್ನಿಮೆಂಟ್ನಲ್ಲಿ ಯಾರೆಲ್ಲ ಆಟಗಾರರು ಆಡುತ್ತಾರೆ ಎಂಬುದು ಇಂದು ನಿರ್ಧಾರವಾಗುತ್ತಿದೆ. IPL 2012ರಲ್ಲಿ ಆಡುವುದಕ್ಕಾಗಿ ನಡೆಯುತ್ತಿರುವ ಹರಾಜು ಪ್ರಕ್ರಿಯೆಯಲ್ಲಿ ಅತಿ ಹೆಚ್ಚು ಬೆಲೆ ಪಡೆದ ಆಟಗಾರರ ವಿವರ ಇಲ್ಲಿದೆ. ಒಟ್ಟಾರೆ 346ಕ್ಕೂ ಅಧಿಕ ಆಟಗಾರರ ಹರಾಜು ನಡೆಯಿತು. ಸ್ಟಾರ್ ಆಟಗಾರರಾದ ಯುವರಾಜ್ ಸಿಂಗ್ ಮತ್ತು ಗೌತಮ್ ಗಂಭೀರ್ ಅವರನ್ನ ಉಳಿಸಿಕೊಂಡಿರಲಿಲ್ಲ. ಡೇವಿಡ್ ವಾರ್ನರ್ ಮತ್ತು ಸ್ಟೀವ್ ಸ್ಮಿತ್ ಮತ್ತು ಪೃಥ್ವಿ ಶಾ ಅವರನ್ನ ಉಳಿಸಿಕೊಳ್ಳಲಾಗಿತ್ತು. ಡಿಸೆಂಬರ್ 18ರ ಹರಾಜಿನ ಮೊದಲ ದಿನದಂದು ಅತಿ ಹೆಚ್ಚು ಬೆಲೆ ಪಡೆದ ಆಟಗಾರರ ಪಟ್ಟಿ ಇಲ್ಲಿದೆ. ಮೋಹಿತ್ ಶರ್ಮಾ ಅವರನ್ನ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ 5 ಕೋಟಿ ರೂಪಾಯಿ ಕೊಟ್ಟು ಖರೀದಿಸಿದೆ. ವರುಣ್ ಆರೋನ್ ಅವರನ್ನ ರಾಜಸ್ಥಾನ ತಂಡ 2.40 ಕೋಟಿ ಕೊಟ್ಟು ಖರೀದಿಸಿದೆ. ಮುಂಬೈ ಇಂಡಿಯನ್ಸ್ ತಂಡವು ಲಸಿತ್ ಮಲಿಂಗ ಅವರ ಮೂಲ ಬೆಲೆಯಾದ 2 ಕೋಟಿ ರೂಪಾಯಿಯನ್ನ ಕೊಟ್ಟು ಖರೀದಿಸಿದೆ. 1.10 ಕೋಟಿ ಕೊಡುವ ಮೂಲಕ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಇಶಾಂತ್ ಶರ್ಮಾ ಅವರನ್ನ ತಮ್ಮ ತಂಡಕ್ಕೆ ಸೇರಿಸಿಕೊಂಡಿದೆ. ಇದರ ಜೊತೆಗೆ 4.80 ಕೋಟಿ ನೀಡುವ ಮೂಲಕ ಮೊಹಮ್ಮದ್ ಶಮಿ ಅವರನ್ನ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಖರೀದಿಸಿದೆ. ಜೊತೆಗೆ 2019ರ IPLನಲ್ಲಿ ಬಂಪರ್ ಹೊಡೆದಿರುವ ಅಕ್ಷರ್ ಪಟೇಲ್ ಅವರು ಡೆಲ್ಲಿ ಕ್ಯಾಪಿಟಲ್ಸ್ ತಂಡಕ್ಕೆ ಬರೋಬ್ಬರಿ 5 ಕೋಟಿ ಬೆಲೆಗೆ ಬಿಕರಿಯಾಗಿದ್ದಾರೆ. ಸನ್ರೈಸರ್ಸ್ ಹೈದರಾಬಾದ್ ತಂಡವು ವೃದ್ಧಿಮಾನ್ ಸಾಹಾ ಅವರಿಗೆ 1.20 ಕೋಟಿ ನೀಡಿ ಖರೀದಿಸಿದೆ.